ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೊನೆಗೂ ಕೇಂದ್ರ ಸರ್ಕಾರದಿಂದ ಪ್ರತಿಯೊಂದು ವಸ್ತುವಿನ ದರ ಇಳಿಕೆ ಮಾಡಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಯಾವುದಕ್ಕೆ ಎಷ್ಟೆಷ್ಟು ಜಿ ಎಸ್ ಟಿ ಇರತ್ತೆ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಇರೋದು ಈ ಒಂದು ನಿಮ್ಗೆ ಗೊತ್ತಿರುವಂತೆ ಮೊನ್ನೆ ಎರಡು ತಿಂಗಳ ಹಿಂದ್ಗಡೆನೆ ಸುಮಾರು ಹದಿನೆಂಟು ಪರ್ಸೆಂಟೇಜ್ ಜಿ ಎಸ್ ಟಿನ ಹೆಚ್ಚಿಗೆ ಮಾಡಿದ್ರು. ಈಗ ಮತ್ತೆ ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿನ ಇಳಿಕೆ ಮಾಡಿದ್ದಾರೆ. ಮತ್ತೆ ಈಗಾಗಲೇ ಐದು ಪರ್ಸೆಂಟೇಜು ಅಥವಾ ಎರಡು ಪರ್ಸೆಂಟೇಜು ಅಥವಾ ಏಳು ಪರ್ಸೆಂಟೇಜು ಈ ರೀತಿಯಾಗಿ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿತ್ತು ಸಣ್ಣ ಸಣ್ಣ ವಸ್ತು ತಗೊಂಡ್ರು ಕೂಡ. ಆದ್ರೆ ಈಗ ಹೊಸ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಮಾಹಿತಿ ಪ್ರಕಾರ ಸಣ್ಣ ಪುಟ್ಟ ವಸ್ತು ಮೇಲಿರುವಂತ ಪ್ರತಿಯೊಂದು ಜಿ ಎಸ್ ಟಿ ಅನ್ನ ತೆಗೆದಿದ್ದಾರೆ. ಅದು ಯಾವ ಒಂದು ವಸ್ತುವಿಗೆ ಜಿ ಎಸ್ ಟಿ ಇರತ್ತೆ, ಎಷ್ಟು ಹಣ ಇರತ್ತೆ, ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ. ಆ ವಿಡಿಯೋ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ, ಮತ್ತೆ comment ಮಾಡ್ತಾರ. ಅದೇ ಒಂದು ಕಾರಣಕ್ಕಾಗಿ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಏನು ಕೇಂದ್ರ ಸರ್ಕಾರದಿಂದ ನಿರ್ಮಲಾ ಸೀತಾರಾಮ್ ಅವರು ತಿಳಿಸ್ಕೊಟ್ಟಿದ್ದಾರೆ, ಅದ ನಂತರ ಪಿ ಎಂ ನರೇಂದ್ರ ಮೋದಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಒಂದೊಂದಾಗಿ ಬಾಯಿ ಬಿಚ್ಚಿಟ್ಟು ನಿಮಗೆ ತಿಳಿಸ್ಕೊಡ್ತಾನೆ ನೋಡಿ. ಮೊದಲನೇದಾಗಿ ಇಲ್ಲಿ ವಾಹನ ಮೇಲೆ ಎಷ್ಟೆಷ್ಟು ಜಿ ಎಸ್ ಟಿ ಇದೆ ಮತ್ತು ಯಾವೊಂದು ವಾಹನ ಹೊಸದಾಗಿ ಖರೀದಿ ಮಾಡಿದ್ರೆ ಅದಕ್ಕೆ ಎಷ್ಟು ಜಿ ಎಸ್ ಟಿ ಕಟ್ಟಬೇಕು, ಪಾಯಿಂಟ್ ನಂಬರ್ ಒಂದು ಅದನ್ನ ತಿಳ್ಕೊಡ್ತಾ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವೇನಾದ್ರೂ ಕಾರ್ಸ್ಗಳನ್ನ ತಗೊಂಡ್ರೆ, ಈಗ ಉದಾಹರಣೆಗೆ ಹನ್ನೆರಡು ನೂರ ಸಿ ಸಿದಿಂದ ಹದಿನೈದು ನೂರ ತನಕ ಸಿ ಸಿ ತನಕ ನೀವೇನಾದ್ರೂ ಕಾರ್ಗಳನ್ನ ತಗೊಂಡ್ರೆ ಅದಕ್ಕೆ ನಲವತ್ತು ಪರ್ಸೆಂಟೇಜ್ ಜಿ ಎಸ್ ಟಿ ಅನ್ನ ಕಟ್ಟಬೇಕು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆಲ್ಲ ಅರ್ಥ ಮಾಡ್ಕೊಳ್ಳಿ, ಕೇಂದ್ರ ಸರ್ಕಾರಕ್ಕೆ ಕಟ್ಟಬೇಕು. ಅದರಲ್ಲಿ ಬೈಕ್ ನೋಡಿ, ಪಾಯಿಂಟ್ ನಂಬರ್ ಎರಡು, ಬೈಕ್ನಲ್ಲಿ ನೀವೇನಾದ್ರೂ ಮುನ್ನೂರ ಐವತ್ತು ಸಿ ಸಿಗಿಂತ ಮೇಲ್ಗಡೆ ಮುನ್ನೂರ ಐವತ್ತು ಸಿ ಸಿಗಿಂತ ಮೇಲ್ಗಡೆ ನೀವೇನಾದ್ರೂ ಬೈಕ್ ತಗೊಂಡ್ರೆ ಅದಕ್ಕೂ ಕೂಡ ನಲವತ್ತು ಪರ್ಸೆಂಟೇಜು ಜಿ ಎಸ್ ಟಿ ಕಟ್ಟಬೇಕಾಗತ್ತೆ. ಅದ ನಂತರ ನೀವೇನ ಪಾನ್ ಮಸಾಲೆಗಳು ತಗೊಂಡ್ರೆ ಕೇಂದ್ರ ಸರ್ಕಾರದ ಈ ಒಂದು ರಿಲೀಸ್ ಮಾಡಿದಂಥ ಅಧಿಸೂಚನೆ ಪ್ರಕಾರ ನೀವೇನಾದ್ರೂ ಪಾನ್ ಮಸಾಲೆಗಳನ್ನ ತಗೊಂಡ್ರೆ ಅದಕ್ಕೂ ಕೂಡ ನಲವತ್ತು ಪರ್ಸೆಂಟೇಜ್ ಜಿ ಎಸ್ ಟಿ ಇರತ್ತೆ. ಅದ ನಂತರ ನೀವೇನಾದ್ರೂ ಸಿಗರೇಟ್ಗಳು ಸಿಗರೇಟ್ ಏನಾದ್ರೂ ಸೇದನೆ ಮಾಡೋದಕ್ಕೆ ತಗೊಂಡ್ರೆ ಅಥವಾ ತಂಬಾಕುಗಳು ತಗೊಂಡ್ರೆ ಅದಕ್ಕೂ ಕೂಡ ನಲವತ್ತು ಪರ್ಸೆಂಟೇಜು ಜಿ ಎಸ್ ಟಿನ ಇಟ್ಟಿದ್ದಾರೆ. ನೋಡಿ, ಮೊದಲಿಗೆ ಹದಿನೆಂಟು ಪರ್ಸೆಂಟೇಜು, ಈಗ ಈ ಎಲ್ಲ ವಸ್ತುಗಳಿಗೆ ನಲವತ್ತು ಪರ್ಸೆಂಟೇಜ್ ಮಾಡಿದ್ದಾರೆ. ಅದ ನಂತರ ಡ್ರಿಂಕ್ಗಳಿಗೆ, ಎನರ್ಜಿ ಡಿ ಡ್ರಿಂಕ್ಗಳಿಗೆ ಸಂಬಂಧಪಟ್ಟಂತೆ ನಲವತ್ತು ಪರ್ಸೆಂಟೇಜ್ ಜಿ ಎಸ್ ಟಿನ ಇಟ್ಟಿದ್ದಾರೆ, ನಲವತ್ತು ಪರ್ಸೆಂಟೇಜ್ ಜಿ ಎಸ್ ಟಿನ ಕಟ್ಟಬೇಕು. ಅದ ನಂತರ ನೀವೇನಾದ್ರೂ ಡ್ರಿಂಕ್ಗಳು, ಸಾಫ್ಟ್ ಡ್ರಿಂಕ್ಗಳನ್ನ ಕುಡಿತಾ ಇತ್ತಂದ್ರೆ ಅದಕ್ಕೂ ಕೂಡ ನಲವತ್ತು ಪರ್ಸೆಂಟೇಜ್ ಜಿ ಎಸ್ ಟಿನ ಇಟ್ಟಿದ್ದಾರೆ. ಇದು ಒಂದು ಕಡೆ ಆಯ್ತು, ಇದು ಜಿ ಎಸ್ ಟಿ ಇರುವಂತ ವಿಭಾಗ ಒಂದಾಯ್ತು. ಇನ್ನು ಜಿ ಎಸ್ ಟಿ ಇಲ್ಲದಿರುವಂತ ವಸ್ತು ನೋಡಿ, ನಿಮ್ಗೆ ಯಾವುದೇ ರೀತಿಯಾಗಿ ಜಿ ಎಸ್ ಟಿ ಇರೋದಿಲ್ಲ, ಜೀರೋ ಪರ್ಸೆಂಟೇಜು. ಮೊದಲನೇದಾಗಿ ಪನ್ನೀರ್, ಈ ಒಂದು ಪನ್ನೀರಿಗೆ ಜೀರೋ ಪರ್ಸೆಂಟೇಜು, ಪಿಜ್ಜಾ ಬ್ರ್ಯಾಂಡ್ಗೆ ಜೀರೋ ಪರ್ಸೆಂಟೇಜು. ಅದ ನಂತರ ಕಾಕ್ರಾಗೆ ಅಂದ್ರೆ ರೊಟ್ಟಿ ಆಗ್ಬೋದು, ಇತರೆ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಜೀರೋ ಫಸ್ಟ್ ಪರ್ಸೆಂಟೇಜು, ಬಟರ್ಗಳಿಗೆ ಐದು ಪರ್ಸೆಂಟೇಜ್ ಜಿ ಎಸ್ ಟಿ ಇರತ್ತೆ. ಅದ ನಂತರ ಐಸ್ ಕ್ರೀಮ್ಗಳಿಗೆ ಐದು ಪರ್ಸೆಂಟೇಜ್ ಜಿ ಎಸ್ ಟಿ, ಸ್ಮೀಲ್ ಕಾರ್ಸ್ಗಳಿಗೆ ಸಂಬಂಧಪಟ್ಟಂತೆ Zero percentage G S T ಇರತ್ತೆ. ಇದು ಈಗ ಬಂದಿರುವಂಥ ಮಾಹಿತಿ ಪ್ರಕಾರ. ಇದು ಇಲ್ಲಿ ತನಕ ತಿಳಿಸ್ಕೊಟ್ಟಿರೋದು ಎರಡು ವಸ್ತುಗಳ ಬಗ್ಗೆ ಮಾತ್ರ ಆಯಿತು. ಏನು ಉಳಿದಂಥ ವಸ್ತುಗಳು ಒಂದೊಂದ ತಿಳಿಸ್ಕೊಡ್ತೇನೆ ನೋಡಿ. ಆಹಾರ ಪದಾರ್ಥದಲ್ಲಿ ಯಾವುದಕ್ಕೆ ಏನೇನಿಲ್ಲ ಅಂದ್ರೆ, ಧಾನ್ಯಗಳಲ್ಲಿ, ತಾಜಾ ಹಣ್ಣುಗಳು ಮತ್ತು ತರಕಾರಿಗಳಿಗೆ, ತಿನ್ನಬಹುದಾದ ಬೇರುಗಳು ಅಥವಾ ಗಡ್ಡೆಗಳಿಗೆ, ಅದ ನಂತರ ಈ ಒಂದು ಸಂಸ್ಕೃತಿರುವ ಮೀನು, ಮಾಂಸ, ಅದ ನಂತರ ಇತರೆ ಎಳನೀರು, ಬೆಲ್ಲ, ಹಪ್ಪಳ, ಹಿಟ್ಟು, ಮೊಸರು, ಲಸ್ಸಿ, ಮಜ್ಜಿಗೆ, ಹಾಲು, ಚಲಚರಿ ಆಹಾರ ಇವೆಲ್ಲ ಕೂಡ ಜಿ ಎಸ್ ಟಿ ಇಲ್ಲ. ಮತ್ತು ಚಹಾ ಎಲೆಗಳು, ಇದಕ್ಕೆ ಜಿ ಎಸ್ ಟಿಯನ್ನು ಕಡಿಮೆ ಮಾಡಿದ್ದಾರೆ. ಅದ ನಂತರ ಧಾನ್ಯಗಳಲ್ಲಿ ಗೋಧಿ ಆಗ್ಬೋದು, ಅಕ್ಕಿ ಆಗ್ಬೋದು, ಇತರೆ ದವಸ ಧಾನ್ಯ ಆಗ್ಬೋದು. ತಾಜಾ ಹಣ್ಣುಗಳಲ್ಲಿ ವಿವಿಧ ರೀತಿಯಲ್ಲಿ ರೂಪದಲ್ಲಿರುವಂಥ ಈ ಒಂದು ತಾಜಾ ಹಣ್ಣುಗಳಿರ್ತಾವೆ. ಮುಂಜಾನೆ ನೀವು ಪೇಟೆಯಲ್ಲಿ ಹೋದ್ರೆ ಅಥವಾ ಸಂತೆಯಲ್ಲಿ ಹೋದ್ರೆ ಸಿಗತ್ತೆ. ಅದರಲ್ಲಿ ಜಿ ಎಸ್ ಟಿಯನ್ನು ಕಡಿಮೆ ಇಟ್ಟಿದ್ದಾರೆ. ಅದ ನಂತರ ಕಚ್ಚಾ ವಸ್ತುಗಳ ಮೇಲೆ ಕೂಡ ಜಿ ಎಸ್ ಟಿ ಇಟ್ಟಿದ್ರು. ಈಗ ಕಡಿಮೆ ಒಂದು ಪರ್ಸೆಂಟೇಜು, ಎರಡು ಪರ್ಸೆಂಟೇಜು, ಐದು ಪರ್ಸೆಂಟೇಜ್ ತನಕ ಮಾತ್ರ ತಗೋತಾರೆ. ರೇಷ್ಮೆ ಉಣ್ಣೆ ಅದ.